ಏನ್ರಿ ಯಾಕೋ ಮತ್ತೆ ಫೋಟೋ ಹಿಡ್ಕೊಂಡು ಎಲ್ಲಾರು ಇದು ಇದು ಮಾಡ್ರಿ ಸರ್.
ಪೊಲೀಸ್ ಕಂಪ್ಲೇಂಟ್ ಕೊಡೋದೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡೋದು.
ಹಂಗ ಮಾಡ್ತೀರಿ ಮತ್ತೆ ನಾವು ಒಟ್ಟು ಹೆಂಗ ಸಂಘ ಪಂಗ ಮನ್ಕೊಂಡು ಹಂಗ ಮಾಡ್ತೀರಿ.
ಸಂಘ ತಗೊಂಡು ಮಂಗ ಆಗ್ಬಿಟ್ರಿ ನೀವು. 26.5 ಫೈನಲ್ ಹೇಳತ್ತಾರ ನೋಡ್ರಿ ಇವ್ರು ರೈತರು. ಇವ್ರು ಅಣ್ಣರು 23,000 ರೂಪಾಯಿ ಕೇಳತ್ತಾರ ನೋಡ್ರಿ. ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟ್ಗೆ ಬಂದೆ ನೋಡ್ರಿ. ಹರಪನಹಳ್ಳಿ ಮಾರ್ಕೆಟ್ ಪ್ರತಿ ಸೋಮವಾರ ಬೆಳಗ್ಗೆ ಇರ್ತದೆ. APMC market. Market ನೋಡ್ಕೊಳ್ರಿ ಹೆಂಗೈತೆ.
ಕೊಡ್ರಿ ಸುಮ್ಮನೆ ರೊಕ್ಕಕೈತೆ 4000 ಅಂದ್ರೆ ಏನು?
ಬರ್ರಿ, ಏನೇನು ಮನೆ ತೋರಿಸ್ತೀನಿ ನಿಮಗೆ. ಇಲ್ಲಿ ಅಳಗ ಮರಿ ಬಂದ ನೋಡ್ರಿ, ಕೆಂದ ಮರಿ. ಇದು ನಿಮ್ದೇನೆ ಯಜಮಾನ್ರೆ? ಇದು ಬರೀತ್ ನೋಡ್ರಿ, ಎಂಟಲ್ಲಿ ಇದು ನಿಮ್ದಣ್ಣ ಇದು?
ಅವ್ರು ಯಾರ ಹುಡುಗದ ನೋಡಲ್ಲಿ.
ಅಲ್ಲೇ ಸಂತುದು. ಸಂತು ಎಷ್ಟಿದೆ? ಎಷ್ಟೇ? 50,000 ರೂಪಾಯಿ. 50,000 ರೂಪಾಯಿ.
ಯಾವ್ದು?
ಇದು ನಿಮ್ದ?
ಹಾಂ, ಇದು ನಮ್ದು.
ಎಷ್ಟಿದೆ ರೇಟ್?
ರೇಟಾ 45.
45. ಎಷ್ಟು? ಆರಲ್ಲ, ನಾಲ್ಕಲ್ಲ?
ಎಂಟಲ್ಲ.
ಎಂಟಲ್ಲ. ಯಾವ್ರು?
ಮುಟಗ್ನಳ್ಳಿ.
ಹ್ಞೂ.
ಮುಟಗ್ನಳ್ಳಿ.
ಎಲ್ಲಿ ಬರ್ದಿತ್ತು ಅದು?
ಅಗ್ರಿಬೊಮ್ಮನಹಳ್ಳಿ.
ಅಗ್ರಿ ಬೊಮ್ಮನೆ ಹತ್ರ ಬರ್ದಿತ್ತು.
ಐಡಿಯಾ ಸರಿಯೇನು?
ID nature lover Karnataka.
ನೆಚ್ಚಲ್ಲ.
Karnataka. ಬರ್ರಿ ಯಜಮಾನ್ರೆ. ಈಗ ಬಿಸಿಲು ಬಿದ್ದಿತ್ತು, ತೆಗೀರಿ ಕೋಟ್, ಹೀಟ್ ಆಗಿದೆ ಯಜಮಾನ್ರೆ. ಕೋಟ್ ಬಿಚ್ಚ್ರಿ, ಬಿಸಿಲೊಳಗೆ ನೀರು ಇಳಿದು ಬಿಡ್ತೈತಿ. ನಿಜಾಗಿ ಬಿಚ್ಚಾಯ್ತಿರಲ್ರಿ. ಬರ್ರಿ, ತೋರಿಸ್ತೀನಿ ನಿಮಗೆ ಏನೇನೈತೆ ಅಂತ. ಇದು ಒಂದು, ಅದು ಒಂದು ಬಾರಿ ಐತೆ ನೋಡ್ರಿ. ನಿಮ್ದೇನ್ರಿ ಇದು? ಎಷ್ಟು ರೀ ಇದು? ನಾಲ್ಕಲ್ಲ?
ಇಲ್ಲ ಅಣ್ಣ, ಯಾರಲ್ಲಿ ಬಂದು 2 ದಿನ ಆತು ಬಂದು.
ಆರಲ್ಲು. ಎರಡು ಸಾಗೈತೆ ನೋಡ್ರಿ ಅಲ್ಲಿ ಹೋಗ್ದು. ಏನು ರೇಟ್ ಹೇಳತ್ತೀರಿ ಇದು?
47 ಅಣ್ಣ, ಹೆಚ್ಚು ಕಮ್ಮಿ ಕೊಡ್ತೀನಿ.
40,000 ರೂಪಾಯಿ ಹೆಚ್ಚು ಕಡಿಮೆ ಬಿಡ್ತಾರ ಅಂತ ನೋಡ್ರಿ. ಯಾವ್ರು? ಇದೇವ್ರು ಹರಪನಹಳ್ಳಿ ಅಂತ ನೋಡ್ರಿ. ಇದು
ಅದು ಆರಲ್ಲ ಅಣ್ಣ.
ಅದನ್ನ ಆರಲ್ಲ. ಇದು ನಿಮ್ದೇನೆ? ಬೇರೆ ನಿಮ್ದಾ? ಇದು ಭಾರಿ ಐತೆ ನೋಡ್ರಿ. ಇದು ಬಿಡ್ರಿ ಬಿಡ್ರಿ, ಎಳಿಬೇಡ್ರಿ ಎಳಿಬೇಡಿ, ಬಿಡಿ ಬಿಡ್ರಿ. ಹಾಂ, ಇದು ನೋಡ್ರಿ, ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ. ಆರಲ್ಲ, ಆರಲ್ಲ. ಏನು ರೇಟ್ ರೀ ಇದು?
ರೇಟ್ 42 ರೇಟ್.
42 ರೀ. ಯಾವ್ರು?
ಅಗ್ರಿ ಬೊಮ್ಮಳೆ.
ಎಲ್ಲ ಹಗರಿ ಬೊಮ್ಮಳೆಯಿಂದ ಬಂದಿರೋ ಒಟ್ಟು. ಹ್ಞೂ, 42 ಮರಿ ಚೆನ್ನಾಗಿ. ಇನ್ ಟೈಪ್ ಕೆಂದ ಇಂಥ ಸಣ್ಣ ಸಣ್ಣ ಮರಿ ಭಾಳ ಬರ್ತಾವೆ ನೋಡ್ರಿ ಮಾರ್ಕೆಟ್ ಒಳಗೆ. ಅದ್ರೊಳಗೆ ಆಡ್ಸೋ ಮರಿನೂ ಬರತ್ತವು.
ಯೂಟ್ಯೂಬ್ ಏನು ಲಿಂಕ್ ಐತಿ ನಿಮ್ದು?
Nature lover Karnataka ಅಂತ ಹೊಡೀರಿ, ಬರ್ತೈತಿ ಯೂಟ್ಯೂಬ್. ಹಾಂ, Nature lover Karnataka ಅಂತ ಹೊಡೀರಿ. 1,33,000 ಸಬ್ಸ್ಕ್ರೈಬ್ ಅದ ನೋಡ್ರಿ ಒಳಗೆ ಯೂಟ್ಯೂಬ್ ಒಳಗೆ.
ಯೂಟ್ಯೂಬ್.
ರಾಜ್ಕುಮಾರ್, ಎಷ್ಟು ಜೋಡಿ? 33. ನಿಜವಾಗ ಒಳ್ಳೆ ರೇಟ್ ಅಲ್ಲ?
ಹಂಗೈತಿ ಹಿಂಗ
ಹಾಂ, ಎಷ್ಟು ಜೋಡಿ?
ಇವ 35 ಅಣ್ಣ.
35. ಓಕೆ, ಪರವಾಗಿಲ್ಲ, ಒಳ್ಳೆ ರೇಟ್. 35,000 ರೂಪಾಯಿ ಒಳ್ಳೊಳ್ಳೆ ರೇಟ್ ಐತೆ ನೋಡ್ರಿ. ಈ ಟೈಪ್ ಸಸ್ತಾ ಸಿಗ್ತಾವೆ ನೋಡ್ರಿ ಇಲ್ಲಿ.
ಜೋಡಿ 35.
ಇಂಥ ಸಣ್ಣ ಸಣ್ಣ ಇರ್ತಾವೆ ಇಂಥ. ಅಲ್ಲಿ ಅಂಟ ಬರೋದು ನೋಡ್ರಿ, ಅವ್ರ ತಲೆ ಶನಿ ಹೊಡೆದಿದೆ ಅಲ್ಲಿ ಅಂಟ ಬರೋದು.
ಸುಮ್ಮನೆ ಕುರಿಯಾಗ ಸುಮ್ಮನೆ ಸಂತ್ಯಾಗ ಬರ್ತೀವಿ.
ಯಾರ ಹರಪನಹಳ್ಳಿ ಇಲ್ಲೊಂದು ಚೆನ್ನಾಗಿ ಕಾಣ್ದಂದು ಬಂದೀನಿ. ಇಲ್ಲ ಐತೆ ನೋಡ್ರಿ. ಯಾಕಂದ್ರೆ ಗೊತ್ತಾಗಿದ್ದಂಗಿಲ್ಲ ವಿಡಿಯೋ ಒಳಗೆ, ಹಂಗಾಗಿ ಚೆನ್ನಾಗಿ ನೋಡಿ. ಇದೊಂದು ಎರಡಲ್ಲ ಎರಡಲ್ಲ ರೇಟ್
ಅದನ್ನ ಅವನ ರೇಟ್ 28.5.
28.5. ಇದು
28.5 ಇದು ಮರಿ ಕುರಿ.
ಇದನ್ನು 28. ಇದು
ಅಯ್ಯೋ, ಅದು ರಾಜಣ್ಣಂದು 42 ಹೇಳ್ತಾನ, 35 ಕೇಳಾರಲ್ಲ ಅದನ್ನ.
42.
ನಮ್ಮ ಅಣ್ಣಂದೆಲ್ಲ ಬರಲ್ಲಪ್ಪ, ಕ್ಲೀನ್ ಮುಖ ಗಿಕ್ಕ ಐತೆ. ನಮ್ದು ಬ್ಯಾಡ್ರಿ, ನಮ್ಮ ಅಣ್ಣಾರ್ದು.
ರಾಜಣ್ಣ ಏನ್ರಿ, ರಾಜಣ್ಣ ಫೇಮಸ್ ಆದ್ ಬೇಡ, ಅವರೆಲ್ಲ ಫೇಮಸ್ ಇದ್ದಾರೆ, ಫೇಮಸ್ ಇದ್ದಾರೆ ಆಲ್ರೆಡಿ.
ಏ, ರಾಜಣ್ಣ ಫೇಮಸ್ ಅಲ್ಲಿ, ನಮ್ಮ ಹೊಲ ಲೋಕಲ್ಲೇ ಬರೋದಲ್ಲ.
ಭಾರಿ ಚೆನ್ನಾಗಿ. ಮರಿ ನಿಮ್ದ ಅದ? ಮರಿ ನಿಮ್ದ? ಕೊಂಬಿಡು ಸ್ವಲ್ಪ ಬಿಡು ರಾಜಣ್ಣ. ಇದೊಂದು ಚೆನ್ನಾಗಿ ನೋಡಿ. ಎಷ್ಟಲ್ಲಿದೆ? ಆರಲ್ಲ ನಾಲ್ಕಲ್ಲ ರೀ. ರೇಟ್ ರೇಟ್ 45. ನಾಲ್ಕಲ್ಲಿ ಭಾರಿ ಚೆನ್ನಾಗಿ ನೋಡ್ರಿ, ಭಾರಿ ಸೆಟ್ ಮಾಡೋದು. ದೂರ ದೂರ ಕಟ್ಬೇಕು ಸ್ವಲ್ಪ, ಮರಿ ಮುಂದೆ ಮುಂದೆ ಕಟ್ಬಿಟ್ಟಿರಿ.
ಹೊಡೆದಣ ಹೊರ್ತ ಎಲ್ಲಿ ಅನ್ನೋ.
ಹಿಂಡು ಹಿಂಡು ಒಳಗಿರೋದು ನೋಡ್ರಿ ಕುರಿದು.
ಅಲ್ಲಣ್ಣ, ನಾ ಎಷ್ಟು ಬಂದಣ್ಣ?
ಕೊಡೋದೇ ಗುರಿ ಬಿಡಕತ್ತೆ.
ಅಣ್ಣ, 60 ಹೇಳೋದು ಒಂದೇ ಮಾತು
ಹಾಂ, ಹೇಳು.
69 ಕೊಡು ಎರಡು.
ಎರಡು ಮರಿ ಕೇಳತ್ತ ನೋಡ್ರಿ ಅಣ್ಣಾರ.
ಎರಡು 68 ಕೊಡು.
68,000 ರೂಪಾಯಿ. ಇದು ಒಂದು, ಇದು ಒಂದು, ಅದೊಂದು. ನಮಸ್ಕಾರ ರೀ ಸರ್.
48,000 ಅಂತ, ನಾನು 45,000.
58 ಕೇಳದಾರ. 68 58 ಎಷ್ಟು ಡಿಫ್ರೆನ್ಸ್ ಆಯ್ತು? ಎಷ್ಟಾಯ್ತು? 68 58 ಎಷ್ಟಾಯ್ತು ಡಿಫ್ರೆನ್ಸ್? 68ರೊಳಗೆ 58 ಹೋದ್ರೆ ಎಷ್ಟು ಆಯ್ತು ಡಿಫ್ರೆನ್ಸ್? ನಾಳೆ ಬರ್ತೀನಿ ಹೇಳು. ಹಾಂ, ಬರ್ತೀನಿ, ಇಲ್ಲೇ ಇರ್ತಿ, ಇಲ್ಲೇ ಇರ್ತೀಯಲ್ಲ.
ಎಷ್ಟು ಯೋಚನೆ ಮಾಡೋದ ನೋಡ್ರಿ. ಇದು ಒಂದು ಚೆನ್ನಾಗಿದೆ ನೋಡ್ರಿ ಇಲ್ಲಿ. ನಾಲ್ಕಲ್ಲಿ ಇದು ಪಕ್ಕ ನಾಲ್ಕು. ಅಣ್ಣ ನಿಮ್ದ ನಿಮ್ದ ನಾಲ್ಕಲ್ಲ ನಾಲ್ಕಲ್ಲ ಪರ್ಫೆಕ್ಟ್ ಅದ ನೋಡ್ರಿ. ಗೊಡ್ಡಿ ಗಿಡ್ಡಿ ಬರೀದು. ಏನು ರೇಟ್ ರೀ ಇದು? 45. ಯಾವ ಊರು ರೀ? ಹರಪನಹಳ್ಳಿ. ಭಾರಿ ಐತೆ ನೋಡ್ರಿ ಮರಿ ಇದು. ಗಡ್ಡಿ ಗಿಡ್ಡಿ ಭಾರಿ ಚೆನ್ನಾಗಿದೆ.
ಚೆನ್ನಾಗೈತಣ್ಣ, ಹುಡುಗ ಏನೋ ಸ್ವಲ್ಪ ನೀರಾವರಿ ಮಾಡ್ಕೊಂಡ್ ಕೊಡಕತ್ತಾರ.
ಹೌದ್ರಿ, ಚೆನ್ನಾಗಿದೆ ನೋಡ್ರಿ. 45 ಮರಿ ಗಿರಿ ಚೆನ್ನಾಗಿದೆ ಅಂತ ಅವ್ರು ಏನು ಪ್ರಾಬ್ಲಮ್ ಆಗಿದೆ ಅಂತ ಕೊಡೋದಾರ. ಭಾರಿ ಚೆನ್ನಾಗಿದೆ. G G G G
ಅವ್ ನಿಮ್ ತಮ್ಮ ಸತ್ತು ಸಾಯಿ ನಮ್ಮ ಸೆಂಟ ನಾನು ಮನೆಗೆ ಹೋಗಿಲ್ಲ.
G famous. ಏನ್ರಿ ಸೌಕರ್ಯ, ಆರಾಮಿದ್ರಿ? ಮೇಕೆ ಹೋತ ಹಾಕಿರಿ?
ಏ ಅದಾವ್ರಿ, ದೊಡ್ಡ ದೊಡ್ಡ ಅದಾವ್ರಿ, ದೊಡ್ಡ ದೊಡ್ಡ ಆಡದಾವ್ರಿ, 40 ಕೆಜಿ ಆಡದಾವ್ರಿ ಒಂದೊಂದು.
ಇದಾವ್ರಿ. ಹಾಂ ಓಕೆ. ಬಾ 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 ಬಾ, 40 ಕೆಜಿ ಆಡಿದಾವು.
ಭಾರಿ ಅದಾವ್ರಿ. ಹೊನ್ನಾಳ ಬರ್ತಾ ಬರ್ರಿ.
ನಾಳೆ ಹೊನ್ನಾಳಿ ಬರ್ತೀರಾ? ಹ್ಞೂ, ನಾಡ್ರಿ ಹೊನ್ನಾಳಿ ತೋರ್ಸ, ಹೊನ್ನಾಳಿ ಮಾರ್ಕೆಟ್ ಹೋಗಿ ತೋರಿಸ್ತೀನಿ ನೋಡ್ರಿ. ಹೊನ್ನಾಳಿ ಹೋಗಿ ಇದೊಂದು ಒಂದು ಒಳ್ಳೆ ಮರಿ ತೋರಿಸ್ತೀನಿ ಬರ್ರಿ ಇಲ್ಲಿ. ಇಲ್ಲ ನೋಡ್ರಿ ಹೆಂಗೈತೆ ನೋಡ್ರಿ ಮರಿ. ಎಷ್ಟು ರೇಟ್ ಇದೆ? 58. ಎಂಟಲ್ಲ ಆರಲ್ಲ. ಅಣ್ಣ ನಾ ಮುಟ್ಬೇಡ ಮರಿ, ಮಟ್ಟ ಮರಿ ಮರಿ ತಡಿ ಒಂದೊಂದು ನಿಮಿಷ. 58 ಅಣ್ಣ ಮರಿ ಮುಟ್ಬೇಡ ಮರಿ. ಬರ್ರಿ
3 ರೌಂಡ್ ಮಟನ ಆಡೈತಣ್ಣ.
ಕಣ ಒಳಗ.
ಕಣದಾಗ ಅಣ್ಣ.
ಏನು ಹೆಸರು ನಿಮ್ದು?
ಅಣ್ಣಪ್ಪಣ ನನ್ನ ಹೆಸರು.
ಅಣ್ಣಪ್ಪ. ಯಾವ ಊರ್ರಿ?
ಅಡವೆಳ್ಳಿ.
ಅಡಿವಳ್ಳಿ. ಮೂರು ಮೂರು ರೌಂಡ್ ಪಾಸ್ ಆಗೈತೆ ನೋಡ್ರಿ. ಮರಿ ಚೆನ್ನಾಗೈತೆ. ನಾನು ಏನು ಯೋಚನೆ ಮಾಡೋದಿನ ಅಂದರೆ ಭಾಳ ಭಾಳ ಜನ ಟಗರಿ ಟೈಪ್ ಮಾರೋದಿರ್ತಾವೆ. ನಿಮಗೆ ಮಾರೋದಿದ್ರೆ ಈಗ ಮಾರ್ಕೆಟಿಗೆ ತರಲ್ಲ, ನೀವು ಮಾರ್ಕೆಟಿಗೆ ನಾವು ಯಾಕೆ ತರೋಣ ಹೋಗೋಣ ಅಂತಾರೆ. ಅದಕ್ಕೆ ನಾನು ಯೋಚನೆ ಮಾರ್ಕೆಟ್ ಇದು ನಾಳೆ ಯಾವ್ದು ಹರಿಹರ ಹರಿಹರ ಅವ್ರು ಯಾರ ಇದ್ರೆ ನಿಮ್ಮ ಅವು ಮರಿ ಮಾರೋದಿದ್ರೆ. ನಮಸ್ಕಾರ ರೀ, ಆರಾಮಿದ್ದೀರಿ? ಎಷ್ಟಂದಿರಿ ಕುರಿ ಇವತ್ತು? 15 ಇದ್ದಾವ. ಓಕೆ, ಮಾರೀರ? ಪರವಾಗಿಲ್ಲ, ಒಳ್ಳೇದು. ನಾ ಏನು ಹೇಳತ್ತೀನಿ, ಈ ಟೈಪ್ ನಿಮ್ಮ ಮರಿ ಇದ್ರೆ ನೀವು ಮಾರ್ಕೆಟಿಗೆ ತರಕೊಡ್ರಿ. ಮಾರ್ಕೆಟ್ ಹೊರಗೆ ನಿಂತ್ಕೊಂಡು ಇನ್ಸ್ಟಾಗ್ರಾಮ್ ಒಳಗೆ ನನ್ನ ನಂಬರ್ ಐತೆ ನೋಡ್ರಿ. ಓಕೆ, ನೀವು ಕಾಲ್ ಮಾಡಿರಿ. ಹ್ಞೂ ಅಂದರೆ ಅಲ್ಲೇ ಹೊರಗೆ ಬೇಕಾ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ನಾನು ಮನೆಗೆ ಬಂದು ಮಾಡಿದ್ರೆ ಬೇರೆದಾಗ್ತದೆ ಅದು. ನಿಮಗೆ ಮಾರ ಇದ್ರೆ ಆ ಟೈಪ್ ಆಟೋ ಒಳಗೆ ತರ್ರಿ, ವೀಡಿಯೋ ಮಾಡ್ತೀನಿ, ಇನ್ಸ್ಟಾಗ್ರಾಮ್ ಒಳಗೆ ಹಾಕ್ತೀನಿ.
ಸರಿ ಸೌಕರ್ಯ ಬಂದ ಬಿಟ್ರಿ.
ಗೊತ್ತಾಯ್ತಾ ನಾನು ಹೇಳಿದ್ದ ನಿಮಗೆ? ನಾ ಯಾವ ಯಾವ ಮಾರ್ಕೆಟ್ ಹೋಗ್ತೀನಿ, ಈಗ ಹೊನ್ನಾಳಿ ಹೋಗ್ತೀನಿ, ಹೊನ್ನಾಳಿ ಅವರು. ಈಗ ಹಾವೇರಿ ಹೋಗ್ತೀನಿ, ಹಾವೇರಿ ಅವರು. ಯಾರ ಮರಿ ಮಾರೋದಿದ್ರೆ ಮಾರ್ಕೆಟ್ ಒಳಗೆ ತರಕ್ಕೆ ಹೋಗ್ಬಿಡ್ರಿ, ಮಾರ್ಕೆಟ್ ಹೊರಗೆ ತಂದು ಅವಾಗ ಬೇಕಾದರೆ ಫೋನ್ ಮಾಡಿರಿ. ಓಕೆ, ಫೋನ್ ಮಾಡಿದ್ರೆ ನಾನು ಹೊರ ಮಾರ್ಕೆಟ್ ಒಳಗಿರ್ತೀನ. ಮಾರ್ಕೆಟ್ ಒಂದು ದಿವಸ ಮುಂಚೆ ಮಾಡಿರಿ. ಯಾಕಂದರೆ ಈಗ ನಾ ಹಾವೇರಿಗೆ ಬಂದಿಲ್ಲ ಅಂದರೆ ನೀವು ಪಾಪ ನೀವು ಆಟೋ ಬಂದು ಆಟೋ ಒಳಗೆ ಹೋಗಕ್ಕೆ, ಆಟೋ ಒಳಗೆ ಬಂದು ಹೋದ್ರೆ ನಿಮಗೆ ಆಟೋ ಚಾರ್ಜ್ ಆಗ್ತೈತಿ. ಹಾಗಾಗಿ ನೀವೇನು ಮಾಡ್ರಿ, ಒಂದೇ ನಿಮಿಷದಲ್ರಿ ಮಾತಾಡೋದು, ಒಂದೇ ನಿಮಿಷದಲ್ರಿ. ಅದಕ್ಕೆ ನೀವೇನು ಮಾಡ್ರಿ, ಒಂದು ದಿವಸ ಮುಂಚೆ ಫೋನ್ ಮಾಡ್ಕೊಳ್ರಿ, ನಮ್ಮ ಮರಿದಾವಂತ. ಅಲ್ಲಿ ಮಾರ್ಕೆಟ್ ಒಳಗೆ ಬರ್ರಿ, ಮಾರ್ಕೆಟ್ ಹೊರಗೆ ಬಂದು ಫೋನ್ ಮಾಡಿರಿ, ನಾ ಆಟೋ ಒಳಗೆ ಇಳಿಸಿ ಹಂಗೆ ವೀಡಿಯೋ ಮಾಡ್ಕೊಂತೀನಿ. ಹಂಗೆ ಆಯ್ತಲ್ಲ, ಡೀಟೇಲ್ಸ್ ಕೊಟ್ರಿ ಒಯ್ರಿ, ಡೈರೆಕ್ಟ್ ನಂಬರ್ ಗಿಂಬರ್ ಹಾಕ್ತೀನಿ ನೋಡ್ರಿ. ಅಲ್ಲಿ ಏನಾಗ್ತದೆ, ನಿಮ್ಮ ಸೇಲ್ ಆಗ್ತಾವೆ. ಹೇಳ್ರಿ ಅಣ್ಣಾರ, ಏನು ಹೇಳ್ರಿ, ಏನು ಹೆಸರು ನಿಮ್ಮದು?
ತಿಮ್ಮೇಶ್ ರೀ.
ತಿಮ್ಮೇಶಿ. ಯಾವ ಊರ್ರಿ?
ನೀಲ್ಗುಂದ್ರಿ.
ನೀಲ್ಗುಂದ. ಎಷ್ಟು ಮರಿ ತಂದಿರಿ?
ಒಂದು 10 ಮರಿ ಹಾಕ್ಯಾವ್ರಿ.
ಎಷ್ಟು ಸೇಲ್ ಮಾಡಿರಿ?
ಹಾಂ, ಈಗ ಒಂದು 8 ಕೊಟ್ಟವ್ರಿ.
ಎಷ್ಟು ಸೇಲ್ ಮಾಡಿರಿ? 8 ಕೊಟ್ಟಿರಿ, ಪರವಾಗಿಲ್ಲಲ್ರಿ. ಒಳ್ಳೆ ಬರ್ತಡೇ ಆಗಿತ್ತು ನಿಮ್ದು.
ಬರ್ತಡೇ ಆಗಿಲ್ಲ ಬಿಡ್ರಿ ಇನ್ನು.
ಇನ್ನೂ 8 ಮಾರಿರಿ, ಮತ್ತೆ ಬರ್ತಡೇ ಆಗಿಲ್ಲ ಅಂದಿರಲ್ಲ. 10 ಮರಿ ತಂದಾರ, 8 ಮರಿ ಕೊಟ್ಟಾರ, ಬರ್ತಡೇ ಆಗಿಲ್ಲ ಅಂತಾರ ಅವ್ರು. ಬರಂತಾಳ್ರಿ. ಮಾಡ ಈಗ ಮಾಡ, ಈಗ ಮಾಡ. ಏನು ರೇಟ್ ಇದಾವ? 9.5, 10.5. ಎಷ್ಟಿಗೆ ತೊಗೊಂದಿರಿ ಅಣ್ಣರೇ ಜೋಡಿ? ಇದು ಜೋಡಿ ಹೆಂಗೆ ತೊಗೊಂದಿರಿ ನೀವು? 19ಗೆ. ಯಾವ ಊರ್ರಿ?
ಕಂಗನವ್ರ ಹರಿಹರ.
ಹರಿಹರಿಂದ ಬಂದಿರ, ಗಂಗನರ್ಸಿಂದ ಬಂದಿರಿ. ಓಕೆ, 19, 19.5 ಅಲ್ಲ, 19.5ಗೆ ತೊಗೊಂಡಾರ ನೋಡ್ರಿ ಜೋಡಿ. ಏ ಹೊಡಿಬೇಡ ಕಡೆಗಿಂದ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತದೆ ಕಮೆಂಟ್ ಹೇಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. Thank you friends.